ಗಂಡಲ್ಲ ಕೊಡ್ಬೋದಲ್ಲ ಅಂತ ನಿಮಗೇನು ಹೊಟ್ಟೆ, ನಂಗೆ ಕೊಟ್ಟು ಹೊಟ್ಟೆ ಕಿಚ್ಚಿತ್ತ ನಿಮಗೆ?
ಅಲ್ಲ, ಕೊಡಬಾರದು ಅಂತ ಹೇಳಿಲ್ಲ. ನಿನಗೆ ಪಡೆಯುವುದಕ್ಕೆ ಅರ್ಹತೆ ಉಂಟೋ ಇಲ್ಲ ಅನ್ನುವುದಕ್ಕಿಂತಲೂ ಹೆಣ್ಣಾದವಳು ಹೂವನ್ನು ಮುಡಿಯುತ್ತಾಳೆ, ಮುಡಿಯಬೇಕು.
ಆ ಹೂವಿನ ಅಷ್ಟೇ.
ಯಾವ ಹೆಣ್ಣಿಗೆ ಆಸೆ ಇರುವುದಿಲ್ಲ ಹೂವನ್ನು ಮುಡಿಯಬೇಕೆನ್ನುವ ಹಾಗೆ.
ಮತ್ತೆ ಹೌದು.
ಅಲ್ಲದೆ ಹೋದ್ರೆ ನಾರದ ಹೂವನ್ನು ತಂದ, ಅಲ್ಲ ಇವನು ಅವಳಿಗೆ ಕೊಡು, ಓ ಇವಳಿಗೆ ಕೊಡು, ಇಷ್ಟೆಲ್ಲ ಅಧಿಕ ಪ್ರಸಂಗ ಎಂತ ತಗಪ್ಪ ಅಲ್ವಾ?
ಯಾಕೆ ಯಾಕಪ್ಪ?
ನಾವೀಗ ದೇವಸ್ಥಾನಕ್ಕೆ ಹೂವನ್ನು ಕೊಂಡೊಯ್ತೇವೆ, ಇದು ನಾವು ತಂದಂತ ಹೂವು, ಇದನ್ನು ದೇವರ ತಲೆಗೆ ಹಾಕಬೇಕು, ಅಲ್ಲ ಹೂವಿನ ಕೊಳ್ಳಿ ದೇವರ ಕೊಳ್ಳಿಗೆ ಹಾಕಬೇಕು, ದೇವರ ಪಾದಕ್ಕೆ ಹಾಕಬೇಕು.
ಹಾಕ್ಬೇಕು.
ಯಾಕಪ್ಪ ಇಷ್ಟೊಂದು ಅಧಿಕ ಪ್ರಸಂಗ?
ಯಾಕೆ ಪಾಪ ಅವ್ರು ಪುರುಸೊತ್ತಿದ್ದಾಗ ಎಲ್ಲ ಆಯ್ತಲ್ಲ.
ದೇವರಿಗೆ ಕೊಟ್ಟ ಮೇಲೆ ಮುಕ್ತಾಯ ಆಯ್ತು ಅಲ್ವಾ? ದೇವರ ಪ್ರಸಾದ ನಾವು ಸ್ವೀಕಾರ ಮಾಡಿದ್ರೆ ಆಯ್ತು, ಹೌದು ತಾನೆ?
ಹೌದು ಹೌದು.
ಹೀಗಿರುವಾಗ
ಬಟ್ಟೆ ರಗಳೆ ಕೊಡುದು ಯಾಕೆ ನಾವು? ಅದು ಅಲ್ಲಿ ಹಾಕಿ ಇಲ್ಲಿ ಹಾಕಿ
ಎಂತದ್ದೇ ಆಗಲಿ ಅದು ಸಮರ್ಪಣಾ ವಸ್ತುವನ್ನು ಬಿಟ್ಟು ಬಿಡಬೇಕು.
ಅಷ್ಟೇ.
ಹೀಗಿರುವಾಗ ಯಾಕಪ್ಪ ಅಷ್ಟೊಂದು ಅಧಿಕ ಪ್ರಸಂಗ?
ನನ್ನ ಹತ್ರ ಕೇಳ್ತಾನೆ, ಮೈದವ್ರ ಹತ್ರ ಕೇಳಿ.
ಅಯ್ಯೋ ಗೆಳತಿ, ನಾವು ಇಷ್ಟಿದ್ದೇವೆ ಹೌದು, ಅದಕ್ಕಿಂತ ರುಕ್ಮಿಣಿ ಹೆಚ್ಚಂತದ್ದು ಬೇಕಲ್ಲ.
ಅವಳು ಹೆಚ್ಚೇನು ಮಿಕ್ಕವರಲ್ಲಿ ಕುಂದೇನು, ಅವಳು ಹೆಚ್ಚೇನು ಏನು, ಅವಳು ಹೆಚ್ಚೇನು ಮಿಕ್ಕವರಲ್ಲಿ ಕುಂದೇನು, ಅವನಿಗಿರಿತು ಬುದ್ಧಿ ಸಂಭವಿಸಿದಿಂದಿನಲಿ, ಅವನಿಗಿರಿತು ಬುದ್ಧಿ ಸಂಭವಿಸಿದಿಂದಿನಲಿ. ಹೆಚ್ಚೇನು ಹೆಚ್ಚೇನು
ಹೆಚ್ಚೇನು ಕೇಳುವುದು?
ಏನು ಮತ್ತೆ
ಈಗ ನಾರದ ಹೂವನ್ನು ತಂದು ನಮ್ಮವರ ಕೈಗೆ ಕೊಟ್ಟು, ಸರಿ ಒಪ್ಪಿಕೊಳ್ಳೋಣ.
ಕೊಟ್ಟು ಮುಗೀತದೆ.
ಈಗ ನಮ್ಮವರ ಕೈಗೆ ಹೂವನ್ನು ಕೊಟ್ಟಾಗ ಈಗ ರುಕ್ಮಿಣಿ ತಲೆಗೆ ಮುಡಿಸಿದ್ಯಾಕೆ? ಈಗ 8 ಜನ ಮದುವೆ ಆಗಿದ್ದಾರೆ.
ಇದ್ದೀರಿ ನೀವು.
ಈ 8 ಜನರಲ್ಲಿ ಹಾಗಿದ್ರೆ ನಮಗೆ ಕೊಡ್ಬೋದಿತ್ತಲ್ಲ, ಯಾಕೆ ಇಷ್ಟೊಂದು ವಂಚನೆ ಮಾಡಬೇಕು?
ಕೊಡ್ಬೋದು. ಮತ್ತೆ ಹೌದೌದು.
ಹೌದಾ? ಈಗ ನಮಗಿಂತ ಹೆಚ್ಚು ಅವಳು ಎಂತದ್ದು? ಅವಳ ಮೇಲಿಂದ ಕೆಳಗಿಳಿದು ಬಂದವಳ, ಅಥವಾ ಕೆಳಗಿನಿಂದ ಮೇಲೆದ್ದು ಬಂದವಳ, ಅಥವಾ ತಲೆ ಮೇಲೆ ಕೊಂಬುಂಟ?
ಸುಳ್ಳಲ್ಲ, ಅವಳೆ ಕುದುರೆ ಬಿದ್ದವಳ ಬಂದವಳ ಉಂಟ ಅವಳಂತ ಹೆಚ್ಚು
ಎಂಥದ್ದು ಇಲ್ಲ. ನಮ್ಮ ಹಾಗೆ ತಂದೆ ತಾಯಿ ಹೆತ್ತಂತ ಮಗಳು, ಅದಕ್ಕಿಂತ ಹೆಚ್ಚೆಂತದ್ದು ಅಲ್ಲ.
ಅಷ್ಟೇ. ಮತ್ತೆಂತ ಎಂತ ಇಲ್ಲ ಅಷ್ಟೇ.
ಹೌದಾ? ಹೌದಾ? ಓಡಿ ಬಂದಂತವಳು ಅವಳು. ಅಂತಹ ಓಡುಗಳ್ಳಿ, ಓಡಿ ಬಂದು ಮದುವೆ ಆದವಳು ಅವಳು.
ಎಂತ
ಹೌದಾ? ಓಡುಗಳ್ಳಿ ಅಂತವಳಿಗೆ ಕುಲವತಿ, ರೂಪವತಿ, ಶೀಲವತಿ, ಯೌವನವತಿ ಎನ್ನುವ ಹಾಗೆ. ಹಾಗಿದ್ರೆ ನಾವೆಂತವ್ರು?
ಮತ್ತೆ ಕುಲಗೆಟ್ಟವರ ಮನೆ ಕಳ್ಕೊಂಡವರ ರೂಪ ಇಲ್ವಾ?
ನಾವೇನು ಕುಲಗೆಟ್ಟವರ? ಅಥವಾ ನಾವೇನು ಮಾನ ಕಳ್ಕೊಂಡವರ? ನಮ್ಗೇನು ರೂಪ ಇಲ್ವಾ? ನಮ್ಗೇನು ವಿದ್ಯೆ ಇಲ್ವಾ?
ಇಲ್ವಾ?
ಹೀಗಿದ್ರು ಸಹ ನನ್ನ ಗಂಡ ನನ್ನ ಪಾಲಿಗೆ ವಂಚನೆಯನ್ನ ಮಾಡಿಬಿಟ್ಟ.
ಅವಳು ಎಂತ ಹೆಚ್ಚು, ನಿಜವಾಗಿ ಹೆಚ್ಚು ಹೆಚ್ಚು ನೀವೇ, ಇಲ್ಲಿ ಹೆಚ್ಚು ನೀವೇ, ನೀವು ಅದಕ್ಕೆ ಅದಕ್ಕೆ ನೀವೇ,
ಊರಿಗೆ ಕೊಟ್ಲಪ್ಪ. ಅಲ್ಲ, ನಾನು ಹೆಚ್ಚು ಹೌದು ಒಪ್ಪಿಕೊಳ್ಳೋಣ. ಓ
ಅದಕ್ಕೆ ಅದು ಹೆಚ್ಚು ಹೆಚ್ಚು, ಅದಕ್ಕೆ ಅದಕ್ಕೆ ನೀವೇ ದೊಡ್ಡ ಅದಕ್ಕೆ.
ಹೆಚ್ಚು ಹೌದಾ? ಹೀಗಿದ್ರು ಅಲ್ಲ, ಈ ಅವಳಿಗೆ ಕೊಟ್ಲಪ್ಪ, ನಾನು ಕೊಟ್ಟು ನನಗೇನು ಮನಸ್ಸಿಗೆ ಬೇಸರ ಇಲ್ಲ ಅಲ್ವಾ?
ನೀವು ಹೆಚ್ಚು ಹೆಚ್ಚೆ. ನೀವು ಅಂತದ್ ಮಾಡ್ಕೊಂಡವ್ರ, ನೀವು ಹೊಟ್ಟೆ ಕಿಚ್ಚು ಅನ್ನೋದೇ ಇಲ್ಲ.
ನನಗೇನು ಹೊಟ್ಟೆ ಕಿಚ್ಚಿಲ್ಲಪ್ಪ. ನಾನು ಹೊಟ್ಟೆ ಕಿಚ್ಚು ಪಡ್ಬೋದಾ?
ಎಂತ ಮಾತಾಡ್ತೀರ?
ಈಗ ಅವಳಿಗೆ ಕೊಟ್ಟಿದ್ದು ನನಗೇನು ಅಸೂಯೆ ಉಂಟಾ?
ಇಲ್ಲಪ್ಪ.
ಇಲ್ಲಪ್ಪ, ಬೇಡವೇ ಬೇಡ. ಅವಳಿಗೆ ಕೊಡ್ಲಿ ಬೇಡ, ಇಂಥವ್ರಿಗೆ ಕೊಡುತ್ತೇನೆ ಭಾಮ ಎನ್ನುವಾಗೆ ನನ್ನಲ್ಲಿ ಒಂದು ಮಾತಾದ್ರೂ ಹೇಳ್ಬೋದಿತ್ತಲ್ಲ ನಮ್ಮವರು.
ಇದೆ ನೋಡಿ, ನೀವೇ ಒಂದು ಮಾತು ಹೇಳ್ಬೋದಿತ್ತಲ್ಲ.
ಹೌದಾ? ನನ್ನಲ್ಲಿ ಒಂದು ಮಾತನ್ನು ಹೇಳದೆ, ಆ ಸುಮವನ್ನು ನನ್ನ ಪಾಲಿಗೆ ಕಾಣಿಸದೆ ನನ್ನ ಪಾಲಿಗೆ ವಂಚನೆಯನ್ನು ಮಾಡಿದ್ರು ಅಂತಾದ್ರೆ ಹೋಯ್ತು ಗೆಳತಿ.
ಇನಿಯಗಿಲ್ಲವೇ ನೀತೆ, ಆ ನಾರಿಯಳು ಪ್ರೀತಿ ಅಧಿಕ ಕೇಳಿಸುತ್ತೇ. ಇಂತು ಬಾಮಾದೇವಿ ಕಾಂತಿಯಳು ಬೀಳ್ದು ಎಂತು ಜೀವಿಪೆನೆಂದು ಚಿಂತೆಯನು ತಾಳ್ದು ಕರಗಿದಳು ಕಣ್ಣೀರ ಸುರಿದು ಬಿಸು ಸುರಿದು ಮರುಗಿದಳು ವಾಗ್ದೇವಿಯರಸರನು ಬೈದು. ಓ.
ಗೆಳತಿ, ಹೋಯಿತೇ ಹೋಯಿತು, ಮಾನ ಹೋಯಿತು, ಮರ್ಯಾದೆ ಹೋಯಿತು, ಎಲ್ಲವೂ ಬೀದಿ ಪಾಲಾಗಿ ಹೋಯಿತು ಗೆಳತಿ.
ಅಮ್ಮ ಹೋಯ್ತಮ್ಮ. ಛೆ. ಓ ದೇವ್ರಿ.
ಇದು ತನಕ ನಾನು ಗಳಿಸಿದಂತಹ ಹೆಸರು ಅಲ್ಲ, ನಾನು ಗಳಿಸಿದಂತಹ ಸಂಪತ್ತು ಎಲ್ಲವೂ ಹಾಳಾಗಿ ಹೋಯಿತು ಗೆಳತಿ, ಹಾಳಾಗಿ ಹೋಯಿತು.
ಹೌದು
ಅಲ್ಲದೆ ಹೋದ್ರೆ ನನ್ನ ವಲ್ಲಭ ಇದು ತನಕ 3 ದಿನಕ್ಕೊಮ್ಮೆಯಾದರೂ ನನ್ನದಾದಂತಹ ಆಲಯಕ್ಕೆ ಬರ್ತಾ ಇದ್ದರು.
ಹೌದು.
ಇನ್ನು ಮುಂದೆ ಹಾಗಲ್ಲ, ಎಲ್ಲಿಯಾದರೂ ಆ ಸುಮವನ್ನ ಮುಡಿದುಕೊಂಡು
ಮತ್ತೆ ಅವಳು ಯಾವತ್ತೂ ತಮ್ಮಲ್ಲೇ ಇರ್ಬೇಕು ಅಂದ್ಕೊಂಡ್ರೆ
ಗೆಳತಿ, ಹಾಗೊಂದು ವೇಳೆ ನೆನಪು ಮಾಡಿಕೊಂಡು ಅವಳು ಮುಡಿದಳು ಅಂತಾದ್ರೆ ನನ್ನ ವಲ್ಲಭ ಇಲ್ಲಿಗೆ ಬಾರದೆ ಅಲ್ಲಿಯೇ ಉಳಿದು ಬಿಡುತ್ತಾನೆ.
ಖಂಡಿತ.
ಏನು ಮಾಡುವುದಾಯ್ತು ಗೆಳತಿ?
ನೀನಾಗಾದ್ರೂ ಅದಕ್ಕೂ ಸರಿ ಮಾಡುದು ಒಂದೇ ಎರಡು ಒಂದು ಹೂವು ಯಾಕೆ ಇಟ್ಕೊಂಡು ಬಂದ್ರು?
ಒಂದೇ ಹೂ ಯಾಕೆ ತರುವುದು?
ಒಂದೇ
ಹೌದಾ? ನಾವು 8 ಜನ ಇದ್ದೇವೆ, 8 ಜನರಿಗೆ ಬೇಕಾಗುವಾಗ ಒಂದೊಂದು ಹೂ ತರಬಹುದಿತ್ತಲ್ಲ.
ಬೇಡ, ಒಂಬತ್ತು ತರ್ಬೋದಿತ್ತಲ್ಲ, ಅದನ್ನ ನನಗೂ ಕೊಡ್ಬೋದು.
ಒಂಬತ್ತು ಯಾರಿಗೆ? ಸರಿ ಸರಿ ಉಂಟು. ಹೆಣ್ಣಾದ ಮೇಲೆ ಆಸೆ ಪಡುವುದು ತಪ್ಪಲ್ವೇ ಅಲ್ಲ. ಯಾಕೆ ಇದು ತನಕ ಭೂಲೋಕದಲ್ಲಿ ಕಾಣದಿರುವಂತಹ ಅಂತ ಸುಮವನ್ನ ಮೇಲುಲೋಕದಿಂದ ನಮ್ಮದಂತಹ ಭೂಲೋಕಕ್ಕೆ ಬಂದಿದೆ ಅಂತಾದ್ರೆ ಯಾರಿಗೆ ಆಸೆ ಆಗುವುದಿಲ್ಲ, ಯಾರಿಗೆ ಸಂತೋಷ ಆಗುವುದಿಲ್ಲ?
ಖಂಡಿತ ಅಮ್ಮ. ಹೌದು.
ಹೌದಾ? ಅಲ್ಲ, ಹೂವು ತರು, ಒಂದೇ ಹೂ ತರುವುದಾ?
ಮತ್ತೆ
ಅದೇನು ಭಾರ ಉಂಟಾ? ಅದೇನು ಮರದ ತುಂಟ ಅದು?
ಯೋ
ಅಂತದ್ದೇನೂ ಅಲ್ಲ, ಒಂದು ಸುಮ ತಂದಿದ್ದಾರೆ.
ಅಂದ್ಕೊಂಡು
ಹೌದಾ? ಏನೇ ಆಗ್ಲಿ ಗೆಳತಿ, ನಮ್ಮವರೇ ನನ್ನ ಪಾಲಿಗೆ ವಂಚನೆ ಮಾಡಿಬಿಟ್ರೆ ಏನ್ ಮಾಡುವುದೇ ಗೊತ್ತಾಗುದಿಲ್ವೇ?
ರಗಳೆ ಮಾಡ್ತೀಯ. ಓ ನಿಜವಾಗ್ಲೂ ಇಂಥ ಸ್ಥಿತಿ ನಿಮಗಲ್ಲ, ನನ್ನ ಜೀವಮಾನದಲ್ಲಿ ನನಗೇನಾದ್ರು ಹೀಗಾಗಿದ್ದಿದ್ರೆ ಖಂಡಿತ ಹೇಳ್ತೆ ತಾಯಿ, ನಾನು ಬದುಕುವುದಿಲ್ಲ ಆಗಿತ್ತು, ನಾನು ಬದುಕುವುದಿಲ್ಲ ಆಗಿತ್ತು. ಯಾವ ಹೆಣ್ಣು ಬದುಕ್ತಾಳೆ ಹೇಳಿ? ಈ ರೀತಿ ಅಪಮಾನ ಗಂಡನಿಂದ ಆಗ್ತದೆ ಅಂತಾದ್ರೆ ಹೆಣ್ಣಾದವಳು ಬದುಕು ಒಂದು ಹೂವು, ಒಂದು ಹೂವು, ಒಂದು ಹೂವು, ಒಂದು ಹೂವನ್ನು ಕೊಡಲಿಲ್ಲ ಗಂಡ ಹಾಳಾದ್ರೆ ಯಾವ ಹೆಣ್ಣು ಬದುಕ್ತಾಳೆ? ನಾ ಸಾಯ್ತಿದ್ದೆ, ನಾ ಸಾಯ್ತಿದ್ದೆ.
ಏನ್ ಹೇಳಿದ್ರಿ?
ನಿಜವಾಗ್ಲೂ ನಾ ಬದುಕುದಿಲ್ಲಮ್ಮ. ನಾನೇ ಆಗಿದ್ರೆ ನಿಮ್ಮ ಜಾಗದಲ್ಲಿ ಇವತ್ತು ನಾನೇ ಇದ್ದಿದ್ರೆ ಸತ್ತು ನಾನು 14 ಆಗ್ತಿದ್ದೆ ಇವತ್ತು. ಎಲ್ಲವರು ಪಾಪ ಹೀಗೆ ಹೋಗುದಿಲ್ಲ, ಸಿಹಿ ತಿಂಡಿ ತಿನ್ಕೊಂಡು ಹೋಗ್ತಾ ಇದ್ರು ಇಷ್ಟೊತ್ತಿಗೆ.
ನಿನಗಾದ್ರೂ ನನ್ನ ವೇದನೆ, ನನ್ನ ಸಂಕಟ ಅರ್ಥ ಆಗುತ್ತದೆ.
ಹೌದು,
ಈಗ ಇಂಥ ಅವಮಾನ ಅಪಮಾನ ಆದ ಬಳಿಕ ಬದುಕಬಾರ್ದ?
ಬದುಕ್ತಾರೆ ಯಾರಾದ್ರೂ? ಯಾರು ಯಾಕೆ ಬದುಕ್ಬೇಕಮ್ಮ?
ಖಂಡಿತ ನಾನು ಬದುಕುದಿಲ್ಲ, ನಾನು ಸಾಯ್ತೇನೆ, ನಾನು ಸಾಯುವುದೇ ಸಾಯುವುದೇ.
ಬದುಕಬಾರ್ದು. ನೀವು ಸಾಯ್ಬೇಕು, ಎಂತಕ್ಕಿರ್ತೀರಿ ನೀವು? ಮಳ್ಳ ನಿಮ್ಗೆ. ನೀವು ಇನ್ನೂ ಇದ್ರು ಮಳ್ಳು ಹೇಳ್ತಾರೆ ನಿಮ್ಗೆ ಯಾರಾದ್ರೂ.
ಎಂತ ನಿನ್ನ ಆಜ್ಞೆಯ ಸಾಯ್ಬೇಕಂತ ಹೇಳುವಾಗ?
ವಿನಂತಿ ತಾಯಿ, ಆಜ್ಞೆ ಮಾಡಿಕೊಂಡು ಸಾಯ್ಬೇಕಮ್ಮ.
ಅಲ್ಲ, ಎಲ್ಲ ಸಾಯುತ್ತೆ ಹೇಳಿ ಕೈ ಮುಗಿದು ಆರತಿ ಆರತಿ ಮಾಡಿದ್ದಾರೆ.
ಇದು ವಿನಂತಿ ತಾಯಿ, ಕೈ ಮುಗಿದ ಆನತಿ ಅಲ್ಲ.
ಸರಿ ಅಲ್ಲ, ಸಾಯುದು ಸಾಯುವುದೇ, ನಾನು ಸಾಯುದು ಸಾಯುವುದೇ.
ಏನು? ಹ ಹ ಸಾಯಿರಿ ಅಮ್ಮ, ನೀವು ಸಾಯಿರಿ.
ನನಗೆ ಇಷ್ಟೆಲ್ಲ ಶೃಂಗಾರ ಬೇಕು, ಬೇಡವೇ ಬೇಡ.
ಇದು ಯಾಕಿದೆಲ್ಲ ಮತ್ತೆ?
ನನ್ನ ಗಂಡನೇ ನನ್ನ ಪಾಲಿಗೆ ವಂಚನೆ ಮಾಡಿದ ಬಳಿಕ ಸಾಯುವಂತ ಈಗಳಿಗೆ ಇಷ್ಟು ಶೃಂಗಾರ ಬೇಕಾ ನನಗೆ?
ಮತ್ತೆ ಹೂ ಕೊಡ್ತಿದ್ರು ಇದೆಲ್ಲ ಎಂತ ನಿಮ್ಗೆ ಇದೆಲ್ಲ?
ಹೌದಾ? ಗಂಡ ಚಂದ ಕಾಣಲಿ ಅಂತೇಳಿ ಹೆಂಡತಿಯರ ಹತ್ರ ನಾವು ಶೃಂಗಾರ ಮಾಡಿಕೊಳ್ಳುವುದು. ಗಂಡನಿಗೆ ಬೇಡ ಅಂತ ಆದ್ಮೇಲೆ ನಾವು ಇಷ್ಟೆಲ್ಲ ಯಾಕೆ ಸುಮ್ಮನೆ? ಹೌದಾ? ನಾನು ಬದುಕುದು, ನಾನು ಸಾಯುದು ಸಾಯುದೆ,
ಇದು ಒಂದು ನಂಗೆ ಬೇಡ, ನಾ ಆಚೆ ಈಚೆ ಮನೆಯವರಿಗೆ ಕೊಡ್ತೀನಿ. ನಂಗೆ ನಂಗೆ ಬೇಕಾನೇ ನಂಗೆ ಬೇಡ ಇದು.
ನಾನು ಸಾಯುದು ಸಾಯುದು, ಇದೆಲ್ಲ ಯಾಕೆ ಇದೆಲ್ಲ ಯಾಕೆ?
ಅದೆಲ್ಲ ಯಾಕೆ ಇಟ್ಕೊಂಡು?
ಹೌದಾ?
ಹೌದಲ್ಲ, ಅದೇ ಒಂದು ಇಟ್ಕೊಳ್ಬೇಡಿ.
ಒಂದು ಸಾಯುದು ಸಾಯುದೆ, ಸಾಯ್ಬೇಕಾದ್ರೆ ಸರಿ, ನಮಗೆ ಯಾಕೆ ಬೇಕು ಸುಮ್ಮನೆ?
ಸಾಯುವಾಗ ನಿಮ್ಗೆ ಯಾಕೆ ಪಕ್ಕನೆ ಬೆಂಕಿ ಹೊತ್ತಬಾರ್ದು. ಎಲ್ಲ ಹೋಯ್ತ್ರೆ ಒಂದೇ ಸರಿ ಬೆಂಕಿ ಹತ್ತಿ ಹೋಗ್ತದೆ ಮೈಗೆ.
ಹೌದಾ?
ಎಲ್ಲ ಅಲ್ಲಿರೋ ಹೋಗಿಬೇಡಿ, ಹಾಸ್ಕೊಂಡು ಬರುವವರು ಯಾರಿದ್ದಾರೆ?
ಹೌದೌದು, ನಿಮ್ದು ಕೆಲಸ ಅದು.
ಹೌದಲ್ಲ, ಹೌದು, ನಮ್ದು ಅದೇ ಕೆಲಸ.
ಹಾ,
ತಗೊಳ್ಳಿ, ಯಾವುದು ಬೇಡ, ಅವಳಿಗೆ ಬೇಡ.
ಸಾಯುದು ಸಾಯುದು, ಇದೆಲ್ಲ ಯಾಕೆ ಬೇಕು ಸುಮ್ಮನೆ?
ಯಾಕೆ ಇಷ್ಟೆಲ್ಲ ಯಾಕೆ?
ಹೌದಾ?
ಹೌದಲ್ಲ, ಇದೆ.
ಅಯ್ಯೋ, ನಾನು ಸಾಯ್ತೇನೆ, ನನ್ನನ್ನು ನುಗ್ಗಿಕೊಂಡದ್ದು ಸರಿ ಇಲ್ಲ, ಏನು ಮಾಡ್ತೀರ ಯಾರಿಗೂ?
ಹೆದರ್ಬೇಡಿ ಅಮ್ಮ, ನೀವು ಅದೆಲ್ಲ ಬಿಡಿಸಾಕಿ.
ಹಾ,
ಎಂತ ನಿಮ್ದು ಅದೆಲ್ಲ?
ನೋಡು ಏನ್ ಮಾಡ್ತೀಯ ಅಂತ.
ಎಂತ ಮಾತಾಡ್ತೀರ ನೀವು? ಸಾಯ್ತೀರಿ ಅಂತ ಸಂತೋಷ ಎಲ್ಲ ಹೇಳ್ಬೋದು, ನಿಮ್ಮನ್ನು ಕಳಿಸ್ಕೊಡೋ ಮನಸ್ಸು ನಮಗುಂಟು ಅಂತ ತಿಳ್ಕೊಂಡ್ರ?
ಹಾ, ನಾನು ಸಾಯ್ತೇನೆ ಗೆಳತಿ.
ಯೋಚನೆ ಮಾಡಬೇಡಿ. ನೀವು ಸತ್ರೆ ನಿಮ್ಮ ಸತ್ತ ಸಂಭ್ರಮವನ್ನು ನಾವು ಹೇಗೆ ಆಚರಿಸ್ತೇವೆ ನೋಡಿ ತಾಯಿಯೇ. ನೀವು ಸತ್ತ ಸಂಭ್ರಮ ಅಲ್ಲ, ನಿಮ್ಮ ವೈಕುಂಠ ಸಮಾರಾಧನೆ ಶ್ರದ್ಧಾಂಜಲಿ. ತಾಯೇ, ಸೇರಿರುವ ಇವತ್ತಿನ ನಮ್ಮ ಎಲ್ಲ ಮಹಿಳಾ ಸಮಾಜದವರಲ್ಲಿ ಕಳಕಳಿಯ ವಿನಂತಿ. ಏನು ಸತ್ಯಭಾಮ ಅಮ್ಮ ಇವತ್ತಿನವರೆಗೆ ತಿಂದು ಉಂಡು ಬೆಳೆದು ಇಲ್ಲಿ ಓಡಾಡಿ ಕುಣಿದಾಡಿ ಹರಿದಾಡಿ ಏನು ನಿಮ್ಮನ್ನೆಲ್ಲ ಸಂತೋಷ ಪಡಿಸ್ತಾ ಇದ್ಲು, ನಿಮ್ಮ ಯಾವುದೇ ಬೇಡಿಕೆಯನ್ನ ತೊಂದರೆಗಳನ್ನ ಈಡೇರಿಸ್ತಾ ಇದ್ಲು ಅಂತ ಸತ್ಯಭಾಮಮ್ಮ ಇವತ್ತು ನಮ್ಮನ್ನೆಲ್ಲ ಹೋಗ್ಲಿಲ್ಲ, ಬಿಟ್ಟು ಹೋಗ್ತಾ ಇದ್ದಾರೆ. ದಯವಿಟ್ಟು ಪರಲೋಕದ ಯಾತ್ರೆಗೆ ಹೊರಟಂತಹ ಅವರಿಗೆ ನಾವೆಲ್ಲ ಈ ಸಂದರ್ಭದಲ್ಲಿ ಒಂದು ಶುಭ ಕೋರಿ ಮತ್ತೆ ಹುಟ್ಟಿ ಬಾ ಗೆಳತಿ ಎನ್ನುವುದಾಗಿ ಊರು ತುಂಬ ಬರೆದು ಹಾಕಿ ಅವಳಲ್ಲ, ಅವಳು ಹೋಗದೆ ಇದ್ರು ನಾವೆಲ್ಲ ಸೇಬಲ್ಲಿ ಎಲ್ಲ ಸೇರಿ ಅವ್ರನ್ನ ಊರು ಕಳಿಸ್ಕೊಡುವ ಬೇಡ, ಹೋಗ್ಲಿ. ಸುಲಭ ಅಲ್ಲ ಪರಲೋಕದ ಯಾತ್ರೆಗೆ ಹೋಗುದು. ನೀವ್ಯಾರು ಹೋಗಿ ಬಂದವರಲ್ಲ. ಇಂಥ ನಮ್ಮಮ್ಮ ಹೋಗು ಮನಸ್ಸು ಮಾಡಿದ್ದಾರೆ. ನಾವೆಲ್ಲ ಒಟ್ಟಾಗಿ ಅವ್ರನ್ನ ಸಂತೋಷದಿಂದ ಕಳಿಸ್ಕೊಡುವ. ಅದೇ ಕ್ಷಣ ನಿಮಗೆ ನನ್ನ ಮಾತಲ್ಲಿ ವಿಶ್ವಾಸ ಉಂಟು ಅಂತಾದ್ರೆ ದಯವಿಟ್ಟು ಹೆಣ್ಣು ಮಕ್ಕಳು ಮಾತ್ರ ಒಂದ್ಸರಿ ಎದ್ದು ನಿಂತು ಒಂದು ಅವ್ರ ಸಲುವಾಗಿ ದಯವಿಟ್ಟು ಸರಿ, ಒಬ್ಬರಿಗೂ ಗೌರವ ಇಲ್ವೇ? ಒಂದು ಸರಿ ಎದ್ದು ನಿಂತು ಒಬ್ಬರಾರು ತಂಗಿ ಒಂದ್ಸರಿ
ಏ,
ನೋಡ್ರ ಎಂತ ನೀವು ಸತ್ತದ್ದು ಎಷ್ಟು ಜನ ಕಾಯ್ತಾ ಇದ್ದಾರೆ ನೋಡಿ.
ನಿನಗೆ ತಲೆ ಕೆಟ್ಟಿದೆ.
ನಾವು ಒಬ್ಬರಲ್ಲ, ಇಡೀ ಊರಿಗೆ ಊರೇ ಹೇಗೆ ಇರ್ತದೆ ನೋಡಿ.
ಎಷ್ಟು ಜನರಿಗೆ ಸಿಗುತ್ತದೆ ಇಂಥ ಅವಕಾಶ. ಜೀವಂತ ಇರುವಾಗಲೇ ಶ್ರದ್ಧಾಂಜಲಿಯ ಸಭೆ. ನಿನ್ನ ಕರ್ಮಕ್ಕೆ ಇರ್ಲಿಕ್ಕೆ.
51 ಬಾರಿ.
ಏ ನೋಡ,
ಅಲ್ಲಲ್ಲ, ನಿಮ್ಮನ್ನ ನಾಳೆ ಅಮ್ಮ, ನಾಳೆ ಇದನ್ನೆಲ್ಲ ಪ್ರದರ್ಶನಾಲಯದಲ್ಲಿ ಇರ್ಬೇಕು. ಇದನ್ನೆಲ್ಲ ಇದು ಯಾರು ತೊಡುವಂಥದ್ದು? ಸತ್ಯಭಾಮಮ್ಮವ್ರು ತೊಡುವಂತ ಆಭರಣ ಇದು. ಯಾರಿಗೆ ಬೇಕು?
ಅದು ಅದು ಎಂಥದ್ದು ಮಾಡೋದು ಬೇಡ.
51 ಬಾರಿ.
ಅಲ್ಲೊಂದು ಪೆಟ್ಟಿಗೆ ಉಂಟು, ಪೆಟ್ಟಿಗೆ ಜೋಪಾನ ಮಾಡು, ಆಯ್ತಾ?
ಹೌದಾ, ಹೀಗೆ ಮಾಡ್ಬೋದಲ್ಲ.
ನಾನು ಸಾಯ್ತೇನೆ, ನಾನು ಶೋಕಾಗಾರ ಸೇರ್ತೇನೆ. ಮತ್ತೆ ಯಾರಲ್ಲಿ ಹೇಳಬೇಡ, ನಾನು ಶೋಕಾಗಾರ ಸೇರ್ತೇನೆ.
ಯಾರಲ್ಲೂ ಯಾರಲ್ಲೂ.
ಯಾರಲ್ಲಿ ಹೇಳಬೇಡ, ಮತ್ತೆ ಯಾರಲ್ಲಿ ಹೇಳಬೇಡ.
ಹೇ ಹೇ ಪ್ರಭು ಹರಿರಾಮಕೃಷ್ಣ ಜಗನ್ನಾಥ ಪ್ರೇಮ.
ಬೇಕಾದ್ದೊಂದು ಸರಿ ಹೇಳುವುದಿಲ್ಲ ಪಾಪಿ. ಇಂಥದ್ದೆಲ್ಲ ಎಲ್ಲಿ ಸಿಕ್ಕರು ಹುಡುಕ್ತಾ ಇರು. ಎಂತದ್ದು?
ಯಾವತ್ತೂ ನಿನ್ನ ನಾಮಾವಳಿಗಳನ್ನ ಕೊಂಡಾಡ್ತಿರುವವ ನಾನಲ್ವ ಕೃಷ್ಣಯ್ಯ.
ನಿಜವಾಗ್ಲೂ ನಿನ್ನ ಸ್ವರ ಮಾತ್ರ ಇವತ್ತಿಲ್ಲಿ ಪ್ರಯೋಜನ ಆಗ್ತದೆ.
ಹೇ ಪ್ರಭು ಹರಿನಾಮಕೃಷ್ಣ ಜಗನ್ನಾಥ ಪ್ರೇಮಾನಂದ. ಇದೇನಿದು?
ಇದೇನಾ? ಹೇಗುಂಟಪ್ಪ ವಾತಾವರಣ?
ವಾತಾವರಣ ಎರಡು ಮೋಡಗಳ ಪರಸ್ಪರ ಘರ್ಷಣೆ ಆಗ್ತಾ ಉಂಟು.
ಹಾ,
ಮಳೆ ಬಂದ್ರೂ ಬರ್ಬೋದು.
ಎಲ್ಲೂ ಘರ್ಷಣೆ ಆಗುದೇ ಪುಣ್ಯಾತ್ಮ, ಎಲ್ಲೂ ಮಳೆ ಬಂದ್ರೆ ಬರ್ಬೋದು ಅಂತ ಹೇಳುದ.
ಇದು ಆಕಾಶದಲ್ಲಿರುವ ಮೋಡಗಳಲ್ಲ, ಮನೆ ಒಳಗಡೆ ಇರುವ ಎರಡು ಹೆಣ್ಣು ಮೋಡಗಳ ಘರ್ಷಣೆ ಆಗ್ತಾ ಉಂಟು.
ಮತ್ತೆ ಈಗ ಮೋಡದಲ್ಲೂ ಗಂಡು ಮೋಡ ಬೇರೆ ಹೆಣ್ಣು ಮೋಡ ಅಂತ ಎಂತೆಂತ ಸಂಶೋಧನೆ ಮಾಡ್ತೀವಿ
ಇದು ಸ್ತ್ರೀಶಕ್ತಿಯ ಘರ್ಷಣೆ.
ಎಲ್ಲ.
2,500 ಅಂದ್ರೆ ಈ ಕೃಷ್ಣ ನೀವು ಆಲೋಚನೆ ಮಾಡಿ ನೋಡಿ, ನಾ ಹೇಳ್ತೆ, ನಾ ಎಲ್ಲ ತಪ್ಪು ಮಾಡಿ ಮಾತಾಡಿದ್ರು ಈ ಸ್ಥಳದಲ್ಲಿ ತಪ್ಪು ಮಾತಾಡುವುದಿಲ್ಲ.
ಆಲೋಚನೆ ಮಾಡಿ ಹೇಳುದಿಲ್ಲ.
ಆದಷ್ಟು ಸರಿಯಾಗಿ ಮಾತಾಡ್ಲಿಕ್ಕೆ ಪ್ರಯತ್ನ ಪಡ್ತೆ. ಯಾಕೆ ಗೊತ್ತುಂಟ ಅಂದ್ರೆ 100 ಜುಟ್ಟನ್ನಾದ್ರೂ ಒಟ್ಟಾಕ್ಬಹುದು, ಆದ್ರೆ ಎರಡು ಜಡೆಯನ್ನು ಒಟ್ಟಾಕುವುದಲ್ಲ. 100 ಜುಟ್ಟು ಒಟ್ಟಾಕು ಮಾತು ಎರಡು ಜಡೆ ಒಟ್ಟಾದ್ರೆ 2,500 ಜನ ಮಾತಾಡಿದಾಗ ಆಗ್ತದೆ. ಹಾಗೆ ಕೃಷ್ಣಯ್ಯ. ಮತ್ತೆ ಇನ್ನೂ ಒಂದು ವಿಶೇಷತೆ ಉಂಟು.
ಏನುಂಟಪ್ಪ?
ಇವತ್ತು ನನ್ನ ದಿನ ಭವಿಷ್ಯವನ್ನು ನೋಡಿದೆ.
ಹೇಗುಂಟ?
ಇದು ಗುರು 1ನೇ ಮನೆಯಲ್ಲಿ, ಶುಕ್ರ 2ನೇ ಮನೆಯಲ್ಲಿ, ಶನಿಗೆ ಮನೆ ಸಿಗದ ಕಾರಣ ಅವ ಹೊಡಿನ್ಬಾಳದಲ್ಲಿ ಬಾಡಿಗೆ ಮನೆಯಲ್ಲಿ.
ಹಾ ಹಾ, ಸರಿ, ನಾನು ಕೇಳೋದಿಲ್ವ?
ಅವ ಶನಿ ಆಯ್ತು 16ನೇ ಮನೆಯಲ್ಲಿ ಬಡಿನ ಬಲದಲ್ಲಿ. ಹೌದು ಪ್ರಭು. ಹಾಗಾಗಿ ಇವತ್ತು ಹೆಂಡತಿಯಿಂದ ಹಲ್ಲೆ ಅಂತುಂಟು. ಹೇಗೆ ಮಾಡಿ ತೆಗಿಲಿಲ್ಲ ಆಯ್ತಲ್ಲ ಹೆಂಡತಿಯಿಂದ ಹಲ್ಲೆ.
ಸ್ವಾಮಿ ನಮೋ ನಮಃ.
ಒಳ್ಳೆಯದಾಗಲಿ.
ದೀರ್ಘ ಸುಮಂಗಲಿ ಭವ.
ಅವಳು ನಮಸ್ಕಾರ ಮಾಡಿದ್ದೆ ಯಾರಿಗೆ?
ನಮಸ್ಕಾರ ಮಾಡಿದ್ ನಿಮಗೆ ಅಂದ್ರೆ ಆಶೀರ್ವಾದ ಮಾಡಬೇಕಾದವ್ರು ನೀವೇ, ಅವಳು ಸ್ವಾಮಿ ನಾನಲ್ಲವೇ?
ಆಶೀರ್ವಾದ ಮಾಡ್ಬೇಕು. ಹಾ,
ಅವಳ ಗಂಡ ನಾನು,
ಅವಳು ಸ್ವಾಮಿ ಅಂತ ಹೇಳಿದ್ ಯಾರಿಗೆ?
ನಿನ್ಗೆ
ಹೌದು.
ಎಂತ ಮಾತಾಡ್ತೀವಿ?
ನಾನು ನಿನ್ ಸ್ವಾಮಿ ಅಲ್ವಾ?
ಮನೆಯಲ್ಲಿ ನೀವು ಸ್ವಾಮಿ, ಹೊರಗಡೆ ಇವರೇ ಸ್ವಾಮಿ,
ಅಂದ್ರೆ ಹೊರಬದಿ ಬೇರೆ ಜನ, ಹೊರಬದಿ ಬೇರೆ ಜನ ಇದ್ರ?
ಇವರೇ ಲೋಕಕ್ಕೆಲ್ಲ ಇವರೇ ಸ್ವಾಮಿ.
ಓ, ಇವರು ಲೋಕಲ್ ಸ್ವಾಮಿ, ಲೋಕಕ್ಕೆ ಸ್ವಾಮಿ.
ಸ್ವಾಮಿ ಕೇಳೆನ್ನ ಭಿನ್ನಪವ ಕರುಣದಲ್ಲಿ, ಬಾಮದೇವಿಗೆ ತಾಪ ಬದಲಾವಿಂದಿನದಿ. ಈ ಮಾತು ಕೂಸಿಯಲ್ಲ ಸಗದಾವಕಿಯಲಿ, ಪ್ರೇಮವುಳ್ಳನೆ ಬಂದು ನೋಡು ವೇಗದಲ್ಲಿ.
ಸ್ವಾಮಿ, ನಾನು ಗೊತ್ತುಂಟಲ್ಲ ಇಟ್ಕೊಂಡವಳು ಎನ್ನುವುದಾಗಿ ಸತ್ಯಭಾಮ ಅಮ್ಮ ಅವರು.
ಹಾ,
ಅಂದ್ರೆ ನೀವು ನನ್ನನ್ನು ಇಟ್ಕೊಂಡಿದ್ರಲ್ಲ
ನೀನು ಸತ್ಯಭಾಮೆಯ ಸಖಿ ಅಲ್ವೇನೆ?
ಹೌದು.
ಗೊತ್ತುಂಟಪ್ಪ?
ಕೃಷ್ಣಯ್ಯ, ಅವಳು ನನ್ನ ಹೆಂಡತಿಯೂ ಹೌದು.
ಹೇಳಿ ಆಯ್ತು.
ಅಂದ್ರೆ ಸತ್ಯಭಾಮೆಯ ಸೊಕ್ಕಿ ಅಂತ ಎಲ್ಲರಿಗೂ ಗೊತ್ತುಂಟು, ನನ್ನ ಹೆಂಡತಿ ಅಂತ ನಿಮ್ಗೂ ಒಂದು ಗೊತ್ತಿರ್ಲಿ ಅಂತ.
ಹಾ,
ನೀವೆಂತ ಮಾತಾಡ್ತೀರಿ? ನಿಮ್ಮನ್ನು ಮದುವೆ ಆಗುವ ಮೊದಲೇ ಅವ್ರಿಗೆ ನನ್ಗೆ ಗೊತ್ತುಂಟು.
ನನ್ನೆಂತ ಕೇಳ್ತೀಯ? ಊರಿಗೆ ಗೊತ್ತುಂಟು.
ಅದೇ ಅದಕ್ಕೆ ಹೇಳುವುದಲ್ಲವೇ, ನೀನು ಓಣಿಗೋಪಾಲ ವೇಣುಗೋಪಾಲ ಸರ್ವಂತರ್ಯಾಮಿ.
ಏನಾಯ್ತಮ್ಮ?
ಸ್ವಾಮಿ, ಸತ್ಯಭಾಮ ಅಮ್ಮನ ಮನೆಯಿಂದ ನಾ ಬಂದದ್ದೌದು.
ಹಾ ಸರಿ.
ಆದ್ರೆ ಯಾವತ್ತಿನಂತೆ ಸತ್ಯಭಾಮ ಅಮ್ಮ ಇಲ್ಲ ಇವತ್ತು.
ಹಾ, ಏನಾಯ್ತು?
ಪರಿಸ್ಥಿತಿ ಬದಲಾಗಿದೆ, ಪರಸ್ತ್ರೀ ಗಂಭೀರ ಆಗಿದೆ,
ಪರಿಸ್ಥಿತಿ
ಗಂಭೀರ ಆಗಿದೆ, ಗಂಭೀರ ಆಗಿದೆ.
ಇಬ್ರು ಸಿಕ್ಕಿ ನನ್ನನ್ನು ತೆಗಿತೀಗ.
ಎಂತವನ್ನು ಕರ್ಕೊಂಡು ಬಂದು ಉಳಿಸಿ ಬೆಳೆಸುವಂತವ್ರು ನೀವು ತೆಗೆಯುವುದು ಯಾರಿಗೆ?
ನಾನು ಕರ್ಕೊಂಡು ಬಂದವರೇ ತೆಗೆದ್ರೆ.
ಇಲ್ಲ ಸ್ವಾಮಿ, ಹಾಗಲ್ಲ. ನಮ್ಮ ಸತ್ಯಭಾಮಮ್ಮವರಿಗೆ ಇದು ತಾಪ ತಾಪ
ಓ ಅಲ್ಲ, ಇಷ್ಟು ಸಣ್ಣ ವಿಷಯ ಇಟ್ಕೊಂಡು ದೇವರ ಹತ್ರ ಬರುವುದಾ? ಚಾಪೆ ಬೇಕಾದ್ರೆ ಅಲ್ಲಿ ನಮ್ಮನೆಗೆ ಹೋಗು, ಒಂದಲ್ಲ ಅಲ್ಲ, ಇಲ್ಲಾಂದ್ರೆ ಆ ಪ್ರದೀಪ್ನ ಹತ್ರ ಕೇಳು, ತಂದು ಕೊಡ್ತಾರೆ ಪಾಪ. ಒಂದು ಚಾಪೆ ವಿಷಯ ಇಟ್ಕೊಂಡು ಪಾಪ ಇವ್ರ ಹತ್ರ.
ಎಂತದ
ಸತ್ಯಭಾಮ ದೇವಿಗೆ ಚಾಪೆ
ಅಲ್ಲ, ತಾಪ.
ಅಂದ್ರೆ ಉರಿ ಉರಿ ಉರಿ, ಬಿಸಿ ಬಿಸಿ
ಅಂದ್ರೆ ಬಿಸಿ. ಸತ್ಯಭಾಮ ದೇವಿಯವರು ಬಿಸಿ
ಬಿಸಿ.
ಬಿಸಿ. ಹೌದು, ಹಾಗಾದ್ರೆ ಅದಕ್ಕೂ ನಾ ಪರಿಹಾರ ಕೊಡ್ತೇನೆ. ಅದು ಈ ಸೆಕೆಗೆಲ್ಲ ಹಾಗಾಗ್ತದೆ. ಬಂಡೆ ಕುಡಿಸು.
ಕಡಿಮೆ ಆಗದೆ ಇದ್ರೆ?
ಬೇಡ, ಬಂಡೆ 30 ಇದ್ದದ್ದು ಈಗ 60 ಆಗಿದೆ. ಬಂಡೆ ಸಾವರ್ಷ ಬೇಡ. ಒಂದ್ ಕೆಲಸ ಮಾಡುವ, ಒಂದು ಬಾವಿ ಕಟ್ಟೆ ಕರ್ಕೊಂಡು ಹೋಗಿ 48 ಕೊಡಪಾನ ನೀರೆತ್ತಿ ಅದನ್ನು ಭಾಮಾದೇವಿಯವರ ತಲೆಗೆ ಹಾಕಿದ್ರೆ ತಂಪಾಗ್ತದೆ.
ನಿನಗೆ 48 ಯಾಕೆ ಅದು?
ಅಂದ್ರೆ 48 ಅಂತ ಹೇಳಿದ್ರೆ ಒಂದು ಮಂಡಲ ಅಲ್ಲ, ಒಂದು ಮಂಡಲದೊಳಗಾದ್ರೂ ಸತ್ಯಭಾಮಾದೇವಿಯವರ ಮಂಡೆ ಸರಿಯಾಗ್ಲಿ ಅಂತ.
ಸರಿ ಆಗದೆ ಇದ್ರೆ?
ಒಂದ್ ಕೆಲಸ ಮಾಡುವ, ಈ ಕೊತ್ತಿಮರಿ ಸೊಪ್ಪು ಅಂತ ಒಂದು ಸೊಪ್ಪು ಸಿಗ್ತದೆ. ಕೊತ್ತಿಮರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಆ ಕೊತ್ತಂಬರಿ ಸೊಪ್ಪಿನ ಬೀಜ ತಂದು ಅದನ್ನು ನುಣ್ಣಗೆ ಅರೆದು ತಲೆಗೆ ಹಚ್ಚಿದ್ರೆ ಆಯ್ತು, ತಂಪಾಗ್ತದೆ.
ಅಲ್ಲಿಗೂ ಆಗದೆ ಇದ್ದರೆ?
ನವರತ್ನ ತೈಲ ಅಂತ ಒಂದು ಎಣ್ಣೆ ಸಿಗ್ತದೆ ಆಯುರ್ವೇದದಲ್ಲಿ. ಆ ನವರತ್ನ ತೈಲ ತಂದು ಮಂಡೆಗೆ ಹಾಕಿದ್ರೆ ಆಯ್ತು, ಅಲ್ಲಿಗೆ ತಂಪು ತಂಪು. ನಾ ಎಂತ ಹೇಳಲಿಲ್ಲ, ತಂಪು ತಂಪು ಆಗ್ತದೆ ಅಷ್ಟೇ.
ಏನೇನು?
ತಂಪು ತಂಪು.
ಅಲ್ಲಿಗೂ ಅದಾಗದೆ ಇದ್ರೆ?
ಅಲ್ಲಿಗೂ ಆಗ್ತಿದ್ರೆ ಅವ್ರ ತಲೆಗೆ ಒಂದು ಕಲ್ ಕಟ್ಟಿ ಬಾವಿಯೊಳಗೆ ಹಾಕಿ ಪೂರ ತಂಪೆ.
ಮುದುಕಿ ಸಾಯ್ತಿಲ್ಲ. ಏನಂತ ಹೇಳ,
ಅಯ್ಯೋ, ಅಂದ್ರೆ ಹಾಗಲ್ಲ, ಇದು ಕಣ್ಣೆಲ್ಲ ಕೆಂಪಾಗಿದೆ.
ಓ, ಕೋಳಿ ಕಣ್ಣು, ಕೋಳಿ ಅದು ಕೆಂಪಾಗು ಕೆಂಪಾಗು ಕೋಳಿ ಕಣ್ಣಿನ ಲಕ್ಷಣ.
ಅದಕ್ಕೇನಾದ್ರೂ ವ್ಯವಸ್ಥೆ ಉಂಟಾ?
ಬಸಳೆ ಸೊಪ್ಪು ತಂದು ನುಣ್ಣಗೆ ಅರ್ದು ಅದರ ರಸ ಕಣ್ಣಿಗೆ ಬಿಟ್ರೆ ಆಯ್ತು, ಅಲ್ಲಿಗೆ ಮೋಯ ಮೋಯ ಆಗ್ತದೆ. ಕೋಳಿ ಕಣ್ಣು ಮಾಯ ಮಾಯ.
ಅಯ್ಯೋ ಹಾಗಲ್ಲ, ಅವರು ಯಾರತ್ರ ಮಾತಾಡೋದೇ ಇಲ್ಲ.
ಮಾವನ ವ್ರತ, ಮಾವನ ವ್ರತ ಅಂದ್ರೆ ಯಾರು ವ್ರತದಲ್ಲಿರ್ಬಹುದು.
ಎಂತದ್ದು? ಮತ್ತೆ ಅದಕ್ಕೆ ವ್ರತ ಯಾವಾಗ? ಮೌನ ವ್ರತ. ವ್ರತವಾ?
ಅಲ್ಲ, ರೊಕ್ಕ ಅಲ್ಲ, ಅದು ಮಾತಾಡುದಿಲ್ಲ ಅಂದ್ರೆ ಅಯ್ಯೋ ಬಟ್ಟೆ ಎಲ್ಲ ಅಸ್ತವ್ಯಸ್ತವಾಗಿದೆ.
ಮತ್ತೆ
ಕೃಷ್ಣಯ್ಯ, ಇದೆಂತ ನಂಗೆ ಗೊತ್ತಾಯ್ತು, ಸತ್ಯಭಾಮ ದೇವಿಯವರಿಗೆ ಹುಚ್ಚು.
ಏನು?
ನೋಡಿ, ಕಣ್ಣೆಲ್ಲ ಕೆಂಪಾಗಿದೆ, ಯಾರತ್ರ ಮಾತಾಡುವುದಿಲ್ಲ, ಬಟ್ಟೆ ಎಲ್ಲ ಎಂತ ಅಸ್ತವ್ಯಸ್ತವಾಗಿದೆ. ಆ ಹುಚ್ಚೀಗ ಸತ್ಯಭಾಮ ದೇವಿಯವರೊಟ್ಟಿಗಿರುವುದು ನನ್ನ ಹೆಂಡತಿ, ಅವರಿಂದ ನನ್ನ ಹೆಂಡತಿಗೆ ಹರಡ್ತದೆ, ನನ್ನ ಹೆಂಡತಿಯಿಂದ ನಂಗೆ ಹರಡ್ತದೆ, ನಾ ನಿಮ್ಮೊಟ್ಟಿಗಿರುವುದು ನನ್ನಿಂದ ನಿಮ್ಗೆ ಹರಡ್ತದೆ, ನಿಮ್ಗೆ ಬಂತ ಊರಲ್ಲಿರುವ ಹೆಣ್ಮಕ್ಳಿಗೆಲ್ಲ ಹರಡ್ತದೆ.
ಹೇಗದು?
ಹಾಗಲ್ಲ, ನೀವು ದೇವರಲ್ಲ.
ಹಾ, ದೇವರಂತ ಹೇಳಿ ದೇವರಿದ್ರೆ ಎಲ್ಲರಿಗೂ ಬರ್ತದ?
ಹಾಗಲ್ಲ, ಎಲ್ಲರೂ ನಿಮ್ಮ ಪೂಜೆ ಮಾಡ್ತಾರ ಹಾಗೆ.
ಅಷ್ಟೇನಾ?
ಅಯ್ಯೋ, ಹಾಗಲ್ಲ, ಹಾಗೇನು ಅಲ್ಲ. ಯಾರೊಬ್ರು ತಲೆ ಕೂದಲೆಲ್ಲ ಹರ್ಕೊಂಡಿದ್ದಾರೆ.
ಹೇನ್ ನೋಡ್ಲಿಕ್ಕೆ ಹೆಂಗಸರೆಲ್ಲ ಈ ತಲೆ ಕೂದಲು ಹೀಗೆ ಹೊರಡುದು, ಮಧ್ಯೆ ಬತ್ತಲೆ ಉಂಟಲ್ಲ, ಆ ಹೇನು ಹಾಗೆ ಮಧ್ಯೆ ಬತ್ತಲೆಯಿಂದ ಇಲ್ಲಿವರೆಗೆ ಬರ್ತದೆ. ಆಮೇಲೆ ಮತ್ತದು ಮುಂದೆ ಬರುವುದಿಲ್ಲ, ಹಿಂದೆ ಹೋಗುವುದು.
ಹೇಗೆ ಅದು?
ಇಲ್ಲೊಂದು ಕೆಂಪು ಬೊಟ್ಟಿರ್ತದಲ್ಲ, ಅದು ನಿಲ್ಲುವ ಸೂಚನೆ. ಮತ್ತೆ ಮುಂದೆ ಬರ್ಲಿಕ್ಕಿಲ್ಲ, ಮತ್ತೆ ನೇರ ಹಿಂದೆ. ಹಿಂದೆ ಹೋಗುವಾಗ ಹೆಣ್ಣು ಶಬ್ದ ಮಾಡುದು ನೋಡ್ಬೇಕು. ಮುಂದೆ ಬರುವುದು ನಿಲ್ಲುವ ಸೂಚನೆ, ಹಿಂದೆ ಹೋಗುವಾಗ ಹಾಗೆ.
ಏನು ಸಂಶೋಧನೆ? ಆಮೇಲೆ
ಅಯ್ಯೋ, ಅದಲ್ಲ, ಊಟ ಮಾಡುವುದಿಲ್ಲ, ತಿಂಡಿ ತಿನ್ನುವುದಿಲ್ಲ, ಏನೇನು ಇಲ್ಲ.
ಊಟ ಮಾಡುದಿಲ್ಲ.
ಬೆಳಿಗ್ಗೆ ಫಲಾರ ಸಮ ತಕೊಂಡ್ರ ಇವ ನೋಡಿ ಫಲಾರ ಇಳಿಸ್ತಾನೆ. ಮಣ್ಣು ಇಷ್ಟ.
ಹೌದೌದು, ಸತ್ಯ ಸ್ವಾಮಿ, ಸತ್ಯ.
ಸತ್ಯವೇ?
ತರುಣಿಯಿಂದ ನುಡಿಯ ಕೇಳ್ದ ಜನಿಯು ಮನದಲ್ಲಿ ಮರುಗಾಗ ಬೇಡನೊಂದು ಕರುಣದಿಂದ ಶರಣ ಕೇಳಿ ಶೀಘ್ರದಲ್ಲಿ ಬರುವೆನಲ್ಲಿಗೆ ಬರದಿ ಬೇಡು ಒಂದೇನೆನುತ್ತ
ಈ ಸ್ಥಿತಿಯಲ್ಲಿದ್ದಾಳ?
ಹೌದೌದು.
ಆಲೋಚನೆ ಮಾಡಬೇಡ, ನೀನೇ ಮುಂದೆ ಹೋಗು, ನಾ ಹಿಂದೆ ಬರ್ತೇನೆ.
ನಾ ಎಲ್ಲಿ ಹೋಗ್ಲಿ? ನೀವು ನನ್ನ ಹೆಂಡತಿ ಹಿಂದೆ ಹೋದ್ರೆ ನಾ ಎಲ್ಲಿ ಹೋಗ್ಲಿ? ಆಯ್ತು ದೇವ್ರೆ.
ನೀನು ಯೋಚನೆ ಮಾಡಬೇಡ, ನಾನು ಆದಷ್ಟು ಬೇಗ ಬರ್ತೇನೆ ಅಷ್ಟೇ.
ಅವ್ರು ತಲೆ ಬಿಸಿ ಮಾಡ್ಕೊಳ್ತಾರಂತೆ, ನೀವೇ ಮುಂದೋಗಿ, ನಿಮ್ಮಿಂದ ನಾನು ಬರ್ತೇನೆ. ಅವ್ರು ಎಲ್ಲಿ ಬರ್ತಾರೆ?
ಬೇಡ, ಅವರೇ ನಿನ್ ಹಿಂದೆ ಬರುವುದು ಒಳ್ಳೆ.
ನೀವೇ ಬನ್ನಿ, ಅವರೇ ಹೇಳ್ತಾ ಇದ್ದಾರೆ.
ಆಯ್ತು, ನೀನು ಹೋಗು.
ನೀವೇ ಬನ್ನಿ, ಅವ್ರು ಹೇಳ್ತಾ ಇದ್ದಾರೆ.
ಆಯ್ತು. ಸತ್ಯ ಹೇಳು, ನಾರದರು ಬಂದಿದ್ದು, ಹೂವು ಕೊಟ್ಟಿದ್ದು, ಕೊಟ್ಟ ನಾರದರಿಗೆ ಪಡೆದ ನನಗೆ, ನುಡಿಸಿಕೊಂಡ ರುಕ್ಮಿಣಿಗೆ, ಬಿಟ್ರೆ ನಿನಗೆ ಮಾತ್ರ ಗೊತ್ತುಂಟು. ಯಾರ ಹೇಳಿದ ವಿಷಯ? ಸುಳ್ಳು ಹೇಳಿದ್ರೆ ಜಾಗ್ರತೆ.
ಸುಳ್ಳು ಹೇಳುವುದಿಲ್ಲ.
ಹಾ,
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಗಂಡು ಬಳಗ, ಸತ್ಯವೇ ನಮ್ಮ ಬಂಧು ಬಳಗ. ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನಾ ಪರಮಾತ್ಮನು.
ಹಾಗಾದ್ರೆ ಹೇಳು.
ಸತ್ಯವನ್ನು ಹೇಳ್ತೇನೆ ದೇವರೇ.
ಹಾ,
ಈ ಗಂಡು ಮಕ್ಕಳೆಲ್ಲ ಹೇಗೆ ಗೊತ್ತುಂಟ?
ಹೇಗೆ?
ಈ ಕಿವಿಯಲ್ಲಿ ವಿಷಯ ಕೇಳಿ ಈ ಕಿವಿಯಲ್ಲಿ ವಿಷಯ ಹೊರಗೆ ಬಿಡ್ತಾರೆ.
ಹಾ, ಸರಿ.
ಹೆಣ್ಮಕ್ಕಳಾಗಲ್ಲ, ಈ ಕಿವಿಯಲ್ಲಿ ವಿಷಯ ಕೇಳಿ ಈ ಕಿವಿ ಮುಚ್ಕೊಂಡು ಬಾಯಿಂದ ವಿಷಯ ಹೊರಗೆ ಬಿಡ್ತಾರೆ.
ಹೇಗೆ? ಹಾ,
ನನ್ನ ಪರಿಸ್ಥಿತಿ ಹೆಂಗಸರಿಗಿಂತ ಕಡಿ ಆಯ್ತು.
ಏನಾಯ್ತು?
ಅದು ನೀವು ಈ ವಿಷಯ ನಂಗೆ ಹೇಳಿದ್ರ, ನಾನು ನೇರ ಮನೆಗೆ ಹೋದೆ.
ಹಾ ಹಾ
ಮನೆಗೆ ಹೋದ ಕ್ಷಣ ನನ್ನ ಹೆಂಡತಿ ಸಿಕ್ಕಿದ್ಲು.
ಹಾ,
ನಾ ಅವಳ ಹತ್ರ ಈ ವಿಷಯ ಹೇಳಿದೆ.
ಸರಿ.
ಅವಳು ನಿಮ್ಮ ಹೆಂಡತಿ ಹತ್ರ ಹೇಳಿದ್ಲು.
ಹಾ,
ಇಡೀ ಊರು ತುಂಬ ಪ್ರಚಾರ ಆಯ್ತು. ನನ್ನ ತಪ್ಪು ಮನ್ನಿಸ್ಬೇಕು.
ಪ್ರಕರಣವನ್ನು ನನ್ನ ತಲೆ ಮೇಲೆ ಹಾಕಿದೆ ನೀನು.
ತಪ್ಪಾಯ್ತು.
ತಲೆ ತಿನ್ಬೇಡ, ಮತ್ತೆ ನನ್ನ ಒಟ್ಟಿಗೆ ಬರಬೇಡ ನೀನು.
ನಾ ಬರ್ತೇನೆ.
ನಾನು ಬಾಮೆ ಮೇಲೆ ಹೋಗ್ತೇನೆ.
ದೇವ್ರೆ, ನಾನು ನಿಮ್ಮೊಟ್ಟಿಗೆ ಬರ್ತೆ.
ನನ್ನ ಹೆಂಡತಿ ಮನೆ ನೀನೇ ಯಾಕೆ?
ಅಲ್ಲಿ ನನ್ನ ಹೆಂಡತಿ ಇದ್ಲಲ್ಲ. ಅಂದ್ರೆ ನೀವೀಗ ಅಲ್ಲಿ ನಿಮ್ಮನೆ ಹೋಗಿ ಸಿಟ್ಟುಗೊಂಡಿರುವಂತ ನಿಮ್ಮ ಹೆಂಡತಿಯನ್ನ ಯಾವ ರೀತಿ ಸಮಾಧಾನ ಮಾಡ್ತೀರಿ ಎನ್ನುವುದನ್ನ ನಾನು ನೋಡಿ ಕಲ್ತ್ಕೊಂಡು ನಮ್ಮನೇಲಿ ನನ್ನ ಹೆಂಡತಿನೂ ಸಮಾಧಾನ ಮಾಡ್ಲಿಕ್ಕೆ ಆಗುದಿಲ್ವಾ?
ನನಗೆ ರಗಳೆ ಕೊಡಬಾರದು.
ನಾ ಎಂತ ರಗಳೆ ಮಾಡುದಿಲ್ಲ.